ಅದು ಎಲ್ಲ ಅಲ್ಲಿ ಸಿಗುತ್ತೆ ನಿಮಗೆ ಡಿಜಿಟಲ್ ಜಿಮಿಚು ಅಲ್ಲಿ. ಆಲಿಯಾ ಕಟ್ಟಲ್ಲಿ ಜಿಮಿಚು ಬೇಕಾಗಿದೆ, ಅವೈಲೇಬಲ್ ಸಿಗ್ಬಿಡುತ್ತೆ ನಿಮಗೆ. ಒರಿಜಿನಲ್ ಜಿಮಿಚು ಅಲ್ಲಿ ಬ್ರೈಡಲ್ ಲೆಹಂಗಾ ಬೇಕಾಗಿದೆ, ಎಲ್ಲಿ ಬರಬೇಕು ನಿಮಗೆ ಗೊತ್ತಾ? ಅಜಿತ್ ಝೋನ್ಗೆ. ಯಾಕೆ ಅಂತ ಅಜಿತ್ ಝೋನ್ ನಿಮಗೆ ಒನ್ ಒನ್ ಫ್ಯಾಬ್ರಿಕಲ್ಲಿ 200+ ಡಿಸೈನ್ಸ್ ಎಲ್ಲ ಕೊಡ್ತಾರೆ ನಿಮಗೆ. ವೆರೈಟಿ ನೀವು ನೋಡ್ತೀರಾ ಅಂದರೆ ಕಾನ್ಸೆಪ್ಟ್ ಆ ಪೀಸ್ಗೆ ನೀವು ನೋಡ್ತೀರಾ ಅಂದರೆ ತುಂಬ ಲೈಟ್ ವೇಟೆಡ್ ಇದಿರೋದು. ಅದು ಬ್ರೈಡಲಲ್ಲಿ light weighted one sided off shoulder with long ಸ್ಲೀವ್ಸಲ್ಲಿ patterns ಬೇಕಾಗಿದೆ. ಅದನ್ನೇ ನಿಮಗೆ ಆಲಿಯಾ ಕಟ್ಟಲ್ಲಿ ಯಾರಿಗೇನೆ ಸಿಗಲ್ಲ. ಲೈಟ್ ವೇಟೆಡ್ ಬ್ರೈಡಲಲ್ಲಿ ನಿಮಗೆ ಲೆಹಂಗಾಸ್ಗಳು ಬೇಕಾಗಿದೆ, ಅಜಿತ್ ಝೋನ್ ಬರಬೇಕು. ಯಾಕೆ? ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ಉಗಾದಿ ಹಬ್ಬ ಹೋಗಿದೆ, ಉಗಾದಿ ಹಬ್ಬ ಆದಮೇಲೆ ಮದುವೆ ಸೀಸನ್ಗಳು ಬರ್ತಾ ಇದೆ. ಬಟ್ ಜನಗೆ ಇನ್ನೂ ಗೊತ್ತಿಲ್ಲ ಮಾರ್ಕೆಟಲ್ಲಿ ಏನು ಫ್ಯಾಬ್ರಿಕಲ್ಲಿ ನಡೀತಾ ಇದೆ. ಜಿಮಿಚು ಅಲ್ಲಿ ನಿಮಗೆ ಗೊತ್ತಾ, ನಾನು ಪಾಕಿಸ್ತಾನಿ ಸೂಟ್ ಕೊಟ್ಟಿದ್ದೀನಿ. ಜಿಮಿಚು ಅಲ್ಲಿ ನಿಮಗೆ ಗೊತ್ತಾ, ಕ್ರಾಪ್ ಟಾಪ್ ಗೌನ್ಸ್ ಎಲ್ಲ ಕೊಟ್ಟಿದ್ದೀನಿ. ಜಿಮಿಚು ಅಲ್ಲಿ ನಿಮಗೆ ಫರ್ಸಿ ಮತ್ತು ಸರಾರ ಗರಾರ ಕೊಟ್ಟಿದ್ದೀನಿ. ಜಿಮಿಚು ಅಲ್ಲಿ ಕಿಡ್ಸ್ ವೇರ್ ಮತ್ತು ಸಾರೀಸ್ದು ವೆರೈಟಿ ಕೊಟ್ಟಿದ್ದೀನಿ. ಬಟ್ ಈ ಸಲ ಜಿಮಿಚು ಅಲ್ಲಿ ಏನು ಸರ್ಪ್ರೈಸ್ ತೊಗೊಂಡು ಬಂದಿದ್ದೀನಿ ನಿಮಗೆ ಗೊತ್ತಾ? ಜಿಮಿಚು ಅಲ್ಲಿ ಬ್ರೈಡಲ್ ಲೆಹಂಗಾ, ಇದು ಫಸ್ಟ್ ಟೈಮ್ ನೀವು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ. ನಾನು ಹೇಳ್ತಾ ಇದ್ದೀನಿ, ಫಸ್ಟ್ ಟೈಮ್ ಯೂಟ್ಯೂಬಲ್ಲಿ ಅದು ವಿಡಿಯೋ ಬರುತ್ತೆ ಜಿಮಿಚು ಅಲ್ಲಿ ಲೆಹಂಗಾ ಅಲ್ಲಿ. ಅದನ್ನು ಮಾರ್ಕೆಟ್ದು ಕೆಪಾಸಿಟಿ ಇಲ್ಲ, ಯಾರು ಜಿಮಿಚು ಫ್ಯಾಬ್ರಿಕಲ್ಲಿ ಲೆಹಂಗಾಸ್ಗಳು ಹೆಂಗೆ ರೆಡಿ ಮಾಡ್ತಾರೆ. ಬ್ರೈಡಲ್ಲಿ ಎಲ್ಲ ನಿಮಗೆ 500 ವೀಡಿಯೋ ಪ್ಲಸ್ ಸಿಗತ್ತೆ. ಬ್ರೈಡಲ್, ಸ್ರೈಡಲ್, ಪಾರ್ಟಿ ವೇರ್ ಅದು ಎಲ್ಲ ನಿಮಗೆ ಯೂಟ್ಯೂಬಲ್ಲಿ ಸಾವಿರಗಳು ವೀಡಿಯೋಸ್ ಎಲ್ಲ ಸಿಗುತ್ತೆ ನಿಮಗೆ. ಬಟ್ ಒರಿಜಿನಲ್ ಜಿಮ್ಮಿಚೂ ಅಲ್ಲಿ ಬ್ರೈಡಲ್ ಲೆಹಂಗಾ ಬೇಕಾಗಿದೆ, ಎಲ್ಲಿ ಬರಬೇಕು ನಿಮಗೆ ಗೊತ್ತಾ? ಅಜಿತ್ ಝೋನ್ಗೆ. ಯಾಕೆ ಅಂಥ ವೆರೈಟಿಗಳು ನಿಮಗೆ ಅಜಿತ್ ಝೋನಲ್ಲಿ ಎಷ್ಟು ಕಾನ್ಸೆಪ್ಟ್ ಬೇಕಾಗಿದೆ, ಬರೀ ಬ್ರೈಡಲ್ ಕಾನ್ಸೆಪ್ಟ್, ಬ್ರೈಡಲ್ ಆಗಲಿ ಸ್ರೈಡಲ್ ಆಗಲಿ ಎಷ್ಟು ಕಾನ್ಸೆಪ್ಟ್ ಬೇಕಾಗಿದೆ ಅಷ್ಟೊಂದು ವೆರೈಟಿ ನಿಮಗೆ ಒಂದೇ ಫ್ಯಾಕ್ಟ್ರಿಯಲ್ಲಿ ಸಿಗುತ್ತೆ. ಬಟ್ ಮಾರ್ಕೆಟಲ್ಲಿ ಏನು ಟ್ರೆಂಡಿಂಗ್ ನಡೀತಾ ಇದೆ ನಿಮಗೆ ಗೊತ್ತಾ? ಬರೀ ಜಿಮ್ಮಿಚೂ ಫ್ಯಾಬ್ರಿಕಲ್ಲಿ ಅದನ್ನೇ ಹೆವಿ ಬ್ರೈಡಲ್ ಪೀಸಸ್ಗಳು, ಅದನ್ನು ಫ್ರೆಶ್ ಪೀಸ್ ಓಪನ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ಇನ್ನೂ ಪೀಸಸ್ಗೆ ಓಪನ್ನೇ ಮಾಡಿಲ್ಲ ನಾನು, ಯಾಕೆ ಮಾರ್ಕೆಟಲ್ಲಿ ಇನ್ನೂ ಜನ ಹತ್ರ ಬಂದಿಲ್ಲ ಅದು. ಬಟ್ ಅದು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಜಿತ್ ಝೋನಲ್ಲಿ ಜಿಮ್ಮಿಚೂ ಫ್ಯಾಬ್ರಿಕಲ್ಲಿ ಲೆಹಂಗಾ. ನಿಮಗೆ ಹಂಗೆ ಹೆಂಗೆ ಕಾಣಿಸ್ತಾ ಇದೆ ಬಟ್ ಗೊತ್ತಿಲ್ಲ. ಬಟ್ ಫ್ಯಾಬ್ರಿಕ್ ನೀವು ನೋಡ್ತೀರಾ ಅಂದರೆ ಪ್ಯೂರ್ ಜಿಮ್ಮಿ ಚೂ ಅಲ್ಲಿ ಕಾನ್ಸೆಪ್ಟ್ ಇದೆ ಇರೋದು. ಆ ಜಿಮ್ಮಿ ಚೂ ಅಲ್ಲಿ ಲೆಹಂಗಾಸ್ಗಳದು ಕಾನ್ಸೆಪ್ಟ್ ಹೆಂಗಿದೆ ನೀವು ಕಮೆಂಟಲ್ಲಿ 101% ಹೇಳಿ. ಯಾಕೆ ಜಿಮ್ಮಿ ಚೂ ಅಲ್ಲಿ ಡೆವಲಪ್ ಮಾಡೋಕ್ಕೆ ಕೆಪಾಸಿಟಿ ಇರಬೇಕು ಒಂದು ಕಂಪ್ನಿದು. ಕೆಪಾಸಿಟಿ ಅಂದರೆ ಹೆಂಗೆ ಗೊತ್ತಾಗುತ್ತೆ ನಿಮಗೆ ಗೊತ್ತಾ? ಜಿಮ್ಮಿ ಚೂ ಅಲ್ಲಿ ಅಷ್ಟೊಂದು ಡಿಸೈನ್ ಕೊಡ್ತೀನಿ, ಜನ ಒಂದು ಡಿಸೈನ್ ಎರಡು ಡಿಸೈನ್ ಕೊಡ್ತಾರೆ. ಬಟ್ ಅಜಿತ್ ಝೋನ್ ನಿಮಗೆ ಒನ್ ಒನ್ ಫ್ಯಾಬ್ರಿಕಲ್ಲಿ 200+ ಡಿಸೈನ್ಸ್ ಎಲ್ಲ ಕೊಡ್ತಾರೆ ನಿಮಗೆ. ವೆರೈಟಿ ನೀವು ನೋಡ್ತೀರಾ ಅಂದರೆ ಕಾನ್ಸೆಪ್ಟ್ ನೋಡಿ, ಕಲರ್ ನೋಡಿ, ಕಲರ್ ಚಾರ್ಟ್, ಫ್ಯಾಬ್ರಿಕ್, ಅದು ಫ್ಯಾಬ್ರಿಕ್ ಅಷ್ಟೊಂದು ಸಾಫ್ಟಾಗೆ ಬರುತ್ತೆ. ಮತ್ತು ಆ ಪೀಸ್ಗೆ ನೀವು ನೋಡ್ತೀರ ಅಂದರೆ ತುಂಬ ಲೈಟ್ ವೇಟೆಡ್ ಇದಿರೋದು. ಅದು ಬ್ರೈಡಲಲ್ಲಿ ಲೈಟ್ ವೇಟೆಡ್ ಯಾರಿಗೇನೆ ಸಿಗಲ್ಲ. ಲೈಟ್ ವೇಟೆಡ್ ಬ್ರೈಡಲಲ್ಲಿ ನಿಮಗೆ ಲೆಹಂಗಾಸ್ಗಳು ಬೇಕಾಗಿದೆ. ಅಜಿತ್ ಝೋನ್ ಬರಬೇಕು ಯಾಕೆ ಅಂತ ಕೆಪಾಸಿಟಿ ಯಾರ್ದೂ ಇಲ್ಲ. ಜಿಮ್ಮಿ ಚೂ ಅಲ್ಲಿ ಕಾನ್ಸೆಪ್ಟ್ ರೆಡಿ ಮಾಡಿಬಿಟ್ಟು ಮತ್ತು ಅದರದ್ದು ಬ್ಲೌಸ್ ಪೀಸ್ ನೋಡ್ತೀರಾ ಅಂದರೆ ಆ ಪೀಸಸ್ ನೋಡಿ, ಬ್ಲೌಸ್ ಪೀಸ್ ಅದನ್ನು ಪ್ಯೂರ್ ಜಿಮ್ಮಿ ಚೂ ಫ್ಯಾಬ್ರಿಕಲ್ಲಿ. ಮತ್ತು ದುಪಟ್ಟ ನಾನು ನೆಟ್ದು ಕೊಟ್ಟಿದ್ದೀನಿ. ಆ ಪೀಸ್ದು ಗೆಟಪ್ ಹೆಂಗೆ ಬರುತ್ತೆ ಅದು ಎಲ್ಲ ಕಾನ್ಸೆಪ್ಟ್ ರೆಡಿ ಆದಮೇಲೆ ಏನೇನು ಕಾನ್ಸೆಪ್ಟ್ ಇರುತ್ತೆ. ಬಟ್ ಬ್ರೈಡಲ್ ಸ್ರೈಡಲಲ್ಲಿ ನಾನು ಬೇಜಾನಾಗಿ ವೀಡಿಯೋ ತೋರಿಸಿದ್ದೀನಿ. ಬಟ್ ಅದು ಮೇನ್ ಇಂಪಾರ್ಟೆಂಟ್ ಇರೋದು ಜಿಮಿಚು ಕಾನ್ಸೆಪ್ಟಲ್ಲಿ. ಜಿಮಿಚು ಅಲ್ಲಿ ಏನೇನು ವೆರೈಟಿ ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ, ಅದು ಎಲ್ಲ ಬ್ರೈಡಲ್ದು ಕಾನ್ಸೆಪ್ಟ್ ಆಗಿರೋದು ಜಿಮಿಚು ಅಲ್ಲಿ. ನೆಕ್ಸ್ಟ್ ಕಾನ್ಸೆಪ್ಟ್ ಏನು ಬರುತ್ತೆ, ಈ ಕಡೆ ನೀವು ಬರ್ತೀರಾ ಅಂದರೆ ಬನ್ನಿ, ಪ್ಯೂರ್ ಜಿಮಿಚು ಕಾನ್ಸೆಪ್ಟಲ್ಲಿ ಅದು ಎಲ್ಲ 90% ಆರ್ಟಿಕಲ್ ಜಿಮಿಚೂದು ಮಾರ್ಕೆಟಲ್ಲಿ ಇನ್ನೂ ಗೊತ್ತಿಲ್ಲ ಎಲ್ಲಿ ಎಲ್ಲಿ ಏನೇನು ಆರ್ಟಿಕಲ್ಗಳು ಸಿಗುತ್ತೆ ಜಿಮಿಚು ಅಲ್ಲಿ. ಜಿಮಿಚು ಅಲ್ಲಿ ಜನ ಏನು ತೋರಿಸ್ತಾರೆ ನಿಮಗೆ ಗೊತ್ತಾ? ಅಂಥ ಪ್ಯಾಟರ್ನ್ಗಳು ಜಿಮಿಚು ಕಾನ್ಸೆಪ್ಟಲ್ಲಿ. ಕ್ರಾಪ್ ಟಾಪ್, ಸರಾರ ಗರಾರ, ನಾಯ್ರಾ, ಆಲಿಯಾ, ಏನೇನು ಪ್ರಾಡಕ್ಟಲ್ಲಿ ನಿಮಗೆ ಜಿಮಿಚು ಫ್ಯಾಬ್ರಿಕ್ ಬೇಕಾಗಿದೆ ಅದು ಎಲ್ಲ ಫ್ಯಾಬ್ರಿಕ್ ಡೀಟೇಲ್ ಜೊತೆಗೆ ನಿಮಗೆ ಜಿಮಿಚು ಅಲ್ಲಿ ಕಾನ್ಸೆಪ್ಟ್ ಸಿಗುತ್ತೆ. ಅದು ಎಲ್ಲ ಪ್ಯೂರ್ ಬೇಸ್ ಮೇಲೆ ಕಾನ್ಸೆಪ್ಟ್. ನೆಕ್ಸ್ಟ್ ಈ ಕಡೆ ಬರ್ತೀರಾ, ಅದನ್ನು ಪ್ಯಾಟರ್ನ್ ನೋಡಿ. ಫ್ಯಾಬ್ರಿಕ್ ಏನು ಯೂಸ್ ಮಾಡಿದ್ದೀನಿ ಅದರಲ್ಲಿ ಗೊತ್ತಾ ನಿಮಗೆ? ಜಿಮಿಚು. ಮಾರ್ಕೆಟಲ್ಲಿ ಏನು ಡಿಮಾಂಡಿಂದ ನಡೀತೆ ಅದೇ ಅಜಿತ್ ಝೋನಲ್ಲಿ ನಿಮಗೆ ಸಿಗುತ್ತೆ. ಪ್ಯಾಟರ್ನ್ಸ್ ನೀವು ನೋಡ್ತೀರಾ, ಒಂದಿಂದ ಒಂದು unique Indo western new new ಕಾನ್ಸೆಪ್ಟಲ್ಲಿ ನಿಮಗೆ ಏನೇನು ವೆರೈಟಿ ಬೇಕಾಗಿದೆ ಅದು ಎಲ್ಲ ಅಲ್ಲಿ ಸಿಗುತ್ತೆ ನಿಮಗೆ. ಡಿಜಿಟಲ್ ಜಿಮಿಚು ಅಲ್ಲಿ ಆಲಿಯಾ ಕಟ್ಟಲ್ಲಿ ಜಿಮಿಚು ಬೇಕಾಗಿದೆ, ಅವೈಲೇಬಲ್ ಸಿಗ್ಬಿಡುತ್ತೆ ನಿಮಗೆ. One sided off shoulder with long ಸ್ಲೀವ್ಸಲ್ಲಿ patterns ಬೇಕಾಗಿದೆ, ಅದನ್ನೇ ನಿಮಗೆ ಆಲಿಯಾ ಕಟ್ಟಲ್ಲಿ, ಅದನ್ನೇ ನಿಮಗೆ ಅಜಿತ್ ಝೋನಲ್ಲಿ ಸಿಗುತ್ತೆ. ನಿಮಗೆ ಡಿಜಿಟಲ್ ಕಾನ್ಸೆಪ್ಟಲ್ಲಿ ಮಾಮ್ ಆ್ಯಂಡ್ ಡಾಟರ್ ಕಾನ್ಸೆಪ್ಟಲ್ಲಿ ನಿಮಗೆ ಪ್ಯಾಟರ್ನ್ಸ್ ಬೇಕಾಗಿದೆ, ಅದನ್ನೇ ಅಜಿತ್ ಝೋನಲ್ಲಿ ಸಿಗುತ್ತೆ ನಿಮಗೆ. ಏನೇನು ವೆರೈಟಿ ಬೇಕಾಗಿದೆ ನಿಮಗೆ, 3D ಕಾನ್ಸೆಪ್ಟಲ್ಲಿ ಸೀಕ್ವೆನ್ಸ್ ಟೈಪ್ ಪ್ಯಾಟರ್ನ್ಸ್ ಬೇಕಾಗಿದೆ, ಅದನ್ನು ಅಜಿತ್ ಝೋನಲ್ಲಿ ಸಿಗುತ್ತೆ. ಆ ಪ್ಯಾಟರ್ನ್ಗೆ ನೀವು ನೋಡ್ತಾ ಇದ್ದೀರಾ, ಬಟ್ 3D ಕಾನ್ಸೆಪ್ಟು ಸೀಕ್ವೆನ್ಸ್ ಕೊಟ್ಟಿದ್ದೀನಿ ನಾನು, ಸೀಕ್ವೆನ್ಸ್ ವರ್ಕಲ್ಲಿ ಇದ್ದಾವೆ ಅಂಥ ಪೀಸಸ್ಗಳು ನಿಮಗೆ ಸಿಗ್ತವೆ. ಬ್ರೈಡಲ್ ಸೈಡಲ್ ನಾನು ರೆಗ್ಯುಲರ್ ತೊಗೊಂಡು ಬರ್ತೀನಿ, ಬಟ್ ಪೀಸಸ್ದು ಕಾನ್ಸೆಪ್ಟ್ ಹೆಂಗಿರುತ್ತೆ, ಏನೇನು ವೆರೈಟಿಯಲ್ಲಿ ಹೊಸ ಹೊಸ ಆರ್ಟಿಕಲ್ ಬಂದಿರೋದು ಅದೇ ಆರ್ಟಿಕಲ್ಗಳು ನಾನು ತೋರಿಸ್ತೀನಿ. Bridal collection ಅಂಥ ಪೀಸಸ್, ಅಂಥ ಡಿಸೈನ್ಸ್ಗಳು, ಮಲ್ಟಿ ಕಲರ್ ಚಾರ್ಟಲ್ಲಿ ಪ್ಯಾಟರ್ನ್ಸ್ ಎಲ್ಲ ಬೇಕಾಗಿದೆ ನಿಮಗೆ, ಅದನ್ನು ಪ್ಯಾಟರ್ನ್ಸ್ ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ ನಿಮಗೆ. ಯೂನಿಕ್ ಯೂನಿಕ್ ಕಾನ್ಸೆಪ್ಟ್ ಮತ್ತು unique unique designs Ajit Zone deal ಮಾಡ್ತಾರೆ. ಅದು ಎಲ್ಲ ಪ್ಯಾಟರ್ನ್ಸ್ ನಿಮಗೆ ಹೋಲ್ಸೇಲಲ್ಲಿ ಬೈ ಮಾಡಬೇಕಾಗಿದೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. 101% ಯಾರು ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅವ್ರಿಗೆ 101% ಶೇರ್ ಮಾಡಿ, ಅವ್ರಿಗೆ ಹೆಲ್ಪ್ ಆಗುತ್ತೆ. ಒಂದು ಶೇರಿಂದ, ಒಂದು ಲೈಕಿಂದ, ಒಂದು ಕಮೆಂಟಿಂದ ಯಾರು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ ಅವ್ರು ರಿಯಲ್ ಮ್ಯಾನುಫ್ಯಾಕ್ಚರ್, ರಿಯಲ್ ಹೋಲ್ಸೇಲರ್ ಹತ್ರ ರೀಚ್ ಆಗುತ್ತೆ. ಅದಕ್ಕೇ ನಾನು ನಮಸ್ಕಾರ.